ದಕ್ಷಿಣಕನ್ನಡ ಜಿಲ್ಲಾ ಲೋಕಸಭಾ ಕ್ಷೇತ್ರದ ಮತದಾನದ ಗೆಲುವಿನ ಲೆಕ್ಕಾಚಾರದಲ್ಲಿ ನಿರತವಾಗಿವೆ ರಾಜಕೀಯ ಪಕ್ಷಗಳು. ಐಪಿಎಲ್ ಕ್ರಿಕೆಟ್ ಬೆಟ್ಟಿಂಗ್ನಲ್ಲಿ ಬ್ಯುಸಿಯಾದ ಬುಕ್ಕಿಗಳಿಗೆ ರಾಜಕೀಯ ಬೆಟ್ಟಿಂಗ್ ಮೇಲೂ ಕಣ್ಣು ಬಿದ್ದಿದೆ. ಇನ್ನು ಈ ಫಲಿತಾಂಶದ ಮೇಲೆ ಇನ್ನೂ ಒಂದು ತಿಂಗಳಿಗೆ ಮೊದಲೇ ಶುರುವಾಗಿದೆ ಬೆಟ್ಟಿಂಗ್. ಬಿಜೆಪಿ ಮತ್ತು ಕಾಂಗ್ರೆಸ್ ಮಧ್ಯೆ ನೇರ ಹಣಾಹಣಿಯ ಕ್ಷೇತ್ರ ದಕ್ಷಿಣಕನ್ನಡ. ಈ ಬಾರಿ ಅತಿ ಕುತೂಹಲದ ಕೇಂದ್ರವಾಗಿರುವ ದಕ್ಷಿಣಕನ್ನಡ ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡೂ ಪಕ್ಷದಿಂದ ಹೊಸ ಅಭ್ಯರ್ಥಿಗಳು ಕಣಕ್ಕೆ ಇಳಿದ ಹಿನ್ನೆಲೆಯಲ್ಲಿ ಜಿಲ್ಲೆಯ ಎರಡು ಬಲಿಷ್ಠ ಸಮುದಾಯಕ್ಕೆ ಸೇರಿದ ಅಭ್ಯರ್ಥಿಗಳು. ಬಿಜೆಪಿ ಅಭ್ಯರ್ಥಿ ಬ್ರಿಜೇಶ್ ಚೌಟ ಪ್ರಭಾವಿ ಬಂಟ ಸಮುದಾಯಕ್ಕೆ ಸೇರಿದರೆ, ಕಾಂಗ್ರೆಸ್ ಅಭ್ಯರ್ಥಿ ಪದ್ಮರಾಜ ಆರ್ ಪೂಜಾರಿ ಇನ್ನೊಂದು ಬಲಿಷ್ಠ ಬಿಲ್ಲವ ಸಮುದಾಯಕ್ಕೆ ಸೇರಿದವರು. ಈ ಕಾರಣಕ್ಕಾಗಿ ಈ ಬಾರಿ ಪಕ್ಷದ ಜೊತೆಗೆ ಜಾತಿಯ ಪ್ರಭಾವವು ಹೆಚ್ಚಿರುವ ಕಾರಣ ಬಿಜೆಪಿ ಮತ್ತು ಕಾಂಗ್ರೆಸ್ ಈ ಎರಡು ಪಕ್ಷಗಳು ಬಹಳ ಲೆಕ್ಕಾಚಾರದಲ್ಲಿ ತೊಡಗಿವೆ.
I P L ಕ್ರಿಕೆಟ್ನ ಸಮಯದಲ್ಲಿ ಯಾವ ರೀತಿಯ ಬೆಟ್ಟಿಂಗ್ಗಳು ನಡೀತದೋ ಅದಕ್ಕಿಂತಲೂ ಜೋರಾಗಿ ರಾಜಕೀಯ ಪಕ್ಷಕ್ಕೆ ಸಂಬಂಧಪಟ್ಟಂಥವರ ಲೆಕ್ಕಾಚಾರ ಒಂದು ಕಡೆ ಆದರೆ, ಈ ಬುಕ್ಕಿಗಳ ಲೆಕ್ಕಾಚಾರ ಒಂದು ಕಡೆ ಬೇರೆಯೇ ಇರ್ತದೆ. ಬುಕ್ಕಿಗಳ ಲೆಕ್ಕಾಚಾರ ಹೇಗೆ ಅಂತ ಕೇಳಿದರೆ, ಯಾರು ಗೆಲ್ತಾರೆ, ಕಾಂಗ್ರೆಸ್ ಗೆಲ್ತದ, ಬಿ ಜೆ ಪಿ ಗೆಲ್ತದ. ರಾಜಕೀಯ ಪಕ್ಷದ ಲೆಕ್ಕ ಆದರೆ ಎಷ್ಟಕ್ಕೆ ಎಷ್ಟು ಗೆಲ್ತಾರೆ, ಬಿ ಜೆ ಪಿ ಎಷ್ಟು ಕೋಟಿ ಜಾಸ್ತಿ ಗೆಲ್ತಾರೆ, ಕಾಂಗ್ರೆಸ್ ಜಾಸ್ತಿ. ಆದರೆ ಬುಕ್ಕಿಗಳದ್ದಾಗಲ್ಲ, ಅದು ನೇರವಾಗಿ ಒಬ್ಬ ವ್ಯಕ್ತಿಯ ಮೇಲೆ ಅನ್ ಅನುಕೂಲ ಉಂಟು. ಇವತ್ತು ನನಗೆ ತಿಳಿದ ಮಟ್ಟಿಗೆ ಸುಮಾರು ಹತ್ತು ಇಪ್ಪತ್ತು ಲಕ್ಷದ ತನಕ ಕೂಡ ಬುಕ್ಕಿಗಳ ಕ್ಯಾರಪ್ನಲ್ಲಿ ಈ ಒಂದು ಬೆಟ್ಟಿಂಗ್ ನಡೀತಾ ಇದೆ. ಅದು ಯಾವುದಿದ್ದರೂ ಕೂಡ ಅದರ ಬಗ್ಗೆ ಇನ್ನೂ ಒಂದು ತಿಂಗಳು ಇದೆ. ಜನ ಇದರ ಬಗ್ಗೆ ನಾನು ಹೇಳುವಂಥದ್ದು ಅಂತ ಕೇಳಿದರೆ, ಸುಮ್ಮನೆ ವಿಶೇಷವಾಗಿ ಹಣವನ್ನು ಕಟ್ಟಿಕೊಂಡು ಕಳ್ಕೊಳ್ಳೋದಕ್ಕಿಂತ ಯಾರು ಗೆದ್ದರೂ ಕೂಡ ಅದನ್ನು ಸಮಾನ ಮನಸ್ಕಲ್ಲಿ ತೀರ್ಮಾನವನ್ನು ತಗೊಳ್ಳುವ. ಯಾಕಂತ ಕೇಳಿದರೆ ಈಗಾಗಲೇ ಇಲೆಕ್ಷನ್ ಮುಗಿದಿದೆ, ಇನ್ನು ಯಾರು ಬಂದರೂ ಕೂಡ ಕಾಂಗ್ರೆಸ್ಗೆ ಗೆಲ್ಲಿ ಬಿ ಜೆ ಪಿಗೆ ಗೆಲ್ಲಿ, ಅವರೇ ಎಂ ಪಿಗಳು ಬಿಟ್ಟು ಅದನ್ನು ಬೇರೆ ಎಂ ಪಿಗಳಾಗಲಿಕ್ಕೆ ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ಸಾರ.